PDO ಗೀತಾಮಣಿ ಕಾಟಕ್ಕೆ ಲೈಬ್ರರಿಯನ್ ವಿಷ ಸೇವಿಸಿ ಆತ್ಮಹತ್ಯೆ. ಮೂರು ತಿಂಗಳಿಂದ ಸಂಬಳ ಕೊಡದೆ ಸತಾಯಿಸುತ್ತಿದ್ದ ಗೀತಾಮಣಿ. ನೆಲಮಂಗಲದ ಕಳಲುಗಟ್ಟೆ ಗ್ರಾಮದಲ್ಲಿ ಎಫ್ಐಆರ್ ದಾಖಲು, PDO ಗೀತಾಮಣಿ ಎಸ್ಕೇಪ್. ನೆಲಮಂಗಲ ತಾಲೂಕಿನ ಕಳಲುಗಟ್ಟೆ ಗ್ರಾಮ ಪಂಚಾಯಿತಿ PDO ಗೀತಾಮಣಿ ಅವರ ವಿರುದ್ಧ ತ್ಯಾಮಗೊಂಡ್ಲು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಗೋವೇನಹಳ್ಳಿ ಗ್ರಾಮದ ರಾಮಚಂದ್ರಯ್ಯ ಅವರ ಸಾವಿಗೆ PDO ಅವರೇ ಕಾರಣ ಅಂತ ಮೃತ ವ್ಯಕ್ತಿಯ ಸಂಬಂಧಿಕರು ದೂರು ದಾಖಲು ಮಾಡಿದ್ರು. ಈ ದೂರಿನ ಅನ್ವಯ PDO ಗೀತಾಮಣಿ ವಿರುದ್ಧ ಎಫ್ಐಆರ್ ನ ದಾಖಲು ಮಾಡಿಕೊಂಡಿರುವ ಪೊಲೀಸ್ ಅಧಿಕಾರಿಗಳು ಮೃತ ರಾಮಚಂದ್ರಯ್ಯರಿಗೆ ಮೂರು ತಿಂಗಳಿಂದ ಸಂಬಳ ಕೊಡದೆ ಸತಾಯಿಸುತ್ತಿದ್ದಂತಹ ಗೀತಾಮಣಿಯವರೇ ಈ ಸಾವಿಗೆ ಕಾರಣ ಅಂತ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಧಿಕಾರಿಗಳ ಮುಂದೆ ಸಂಬಂಧಿಕರ ಆಕ್ರೋಶ ಕಂಡು ಅಧಿಕಾರಿಗಳು ತಬ್ಬಿಬ್ಬಾಗಿ ಹೋಗಿದ್ರು.
ರಾಮಚಂದ್ರ ಅವರು ಇವಾಗ ಡೆತ್ ಆಗಿರೋರು ನಮ್ಮ ಚಿಕ್ಕಪ್ಪ, ನಮಗೆ ಚಿಕ್ಕಪ್ಪ ಆಗಬೇಕು. ಅವರು ಸುಮಾರು ಒಂದು ಎರಡು ವರ್ಷದಿಂದ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳಿದರು. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ತೀವಿ, ಆಯಿತು ಅಧ್ಯಕ್ಷ ಹತ್ರ ಮತ್ತು ಮೆಂಬರ್ಗಳ ಹತ್ರ ಮಾತಾಡಿ ಅಂತ ನಾವು ಹೇಳ್ದೆ. ನಾವು ಮಾತಾಡ್ತೀವಿ, ನೀನು ಮಾತಾಡಿ, ಏನೋ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಎಲ್ಲ ಮಾತಾಡಿ ಏನೋ ಕ್ಲಿಯರ್ ಮಾಡ್ಕೊಳ್ಳೋಣ, ನೀನು ಮಾಡ್ಕೊಂಡು ನಾವು ಒಂದು ಮಾತು ಹೇಳ್ತೀವಿ ಅಂತ ಹೇಳಿದ್ದು. ಆಮೇಲೆ ಏನು ಹಂಗೆ ಮುಂದೆ ಹಾಕೊಂಡು ಮುಂದೆ ಹಾಕೊಂಡು ಬರ್ತಾಯಿದ್ರು, ಹೆಂಗೋ ಅನ್ಸರ್ಕೊಂಡು ಹೋಗ್ತಾಯಿದ್ದು. ಈ ಕೆಲವು ಮೂರು ಮೂರು ನಾಲ್ಕು ತಿಂಗಳಿಂದ ತುಂಬ ಟಾರ್ಚರ್ ಕೊಡೋಕೆ ನಿಂತ್ಕೊಂಡ್ರು ಪಿ ಡಿ ಒ ಮೇಡಮ್ಮು. ಕರೆಕ್ಟಾಗಿ ಸಂಬಳ ಕೊಡ್ತಿಲ್ಲ, ಮತ್ತು ಸ್ಯಾಲ್ರಿ ಇದು ಕೆಲಸ ತಗೊತಾ ಇಲ್ಲ, ಅಟೆಂಡೆನ್ಸ್ ಕಟ್ ಮಾಡೋದು, ಮತ್ತು ತಮ್ಮ ಇನ್ಸ್ಪೆಕ್ಷನ್ ಎಲ್ಲ ಕಟ್ ಮಾಡೋದು, ತಮ್ಮ ಇನ್ಸ್ಪೆಕ್ಷನ್ ತಗೊಂಡು ತಗೊಂಡಿರ್ಲಿವಂತೆ. ಅದನ್ನು ಬಂದು ಮನೆಗೆ ಹೇಳಿದ್ರು. ನಾವು ಅಧ್ಯಕ್ಷರಿಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಆಯಿತು ಸರಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಅವರು ಹೇಳಿದ್ರಂತೆ, ಎಲ್ಲ ಕೂತ್ಕೊಂಡು ಮಾತುಕತೆ ಆಡಿದ್ರಂತೆ. ಬಟ್ ಆದರೂ ಈ ಪಿ ಡಿ ಒ ಮೇಡಮು ತಗೊಂಡಿಲ್ಲ, Geethamani P D O madam ತಗೊಂಡಿಲ್ಲ. ಅವರಿಗೆ ನೀನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕಡೆ ಕರ್ಕೊಬಂದು ಆ ಕಡೆಯಿಂದ ಹೇಳ್ಸಿದ್ರು ನಾವು ನಾನು ನಿನಗೆ ಸಂಬಳನೂ ಕೊಡಲ್ಲ, ಕೆಲಸಕ್ಕೂ ಕರ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಅವ್ರು ನಮ್ಮ ಹತ್ರ ಬಂದು ಹೇಳಿದ್ರು. ಮತ್ತು ಇಲ್ಲಿ ಸೊ ಮೊನ್ನೆ ಸೋಮವಾರ ದಿನ ಆರು ಗಂಟೆ ಬೆಳಗಿನ ಜಾವ ಆರು ಗಂಟೆಗೆ ಇಲ್ಲಿ ಇದನ್ನು ಪಾಯ್ಸನ್ ತಗೊಂಡು ಅದೇ ಕಿರುಕುಳಕ್ಕಾಗಿ ಪಿ ಡಿ ಒ ಕಿರುಕುಳಕ್ಕಾಗಿ ಬೇಸತ್ತು ಬೆಳಗಿನ ಜಾವ ಐದೂವರೆ ಆರು ಗಂಟೆಗೆ ಇಲ್ಲಿ ಬಂದು ವಿಷ ಸೇವನೆ ಮಾಡಿದರು. ವಿಷ ಸೇವನೆ ಮಾಡಿದಾಗ ಅಕ್ಕಪಕ್ಕದ ಜನಗಳು ನೋಡಿ ನಮ್ಮ ಮನೆಯಲ್ಲಿ ಹೋಗಿ ಹೇಳಿದ್ದಾರೆ. ನಮ್ಮ ಮಿಸ್ಸಸ್ ಇದ್ದರು, ನಾನು ತೋಟವಿದ್ದೆ, ನಮಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಾನು ಬಂದು ಚೆಕ್ ಮಾಡಿ ಎಲ್ಲ ವಿಡಿಯೋ ಎಲ್ಲ ಮಾಡ್ಕೊಂಡು ನಾನು ಒನ್ not ಏಯ್ಟ್ಗೆ ಫೋನ್ ಮಾಡಿದೆ. ಒನ್ not ಏಯ್ಟಿಗೆ ಫೋನ್ ಮಾಡಿದಾಗ ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದಾಗ ಇಲ್ಲೇ ಟಿ ವಿ ಸಿದ್ಧಾರ್ಥ ಹಾಸ್ಪಿಟಲ್ ಕರ್ಕೊಂಡೋದೆ. ಕರ್ಕೊಂಡೋಗಿ ಚಿಕಿತ್ಸೆ ಕೊಟ್ಟೆ. ಚಿಕಿತ್ಸೆ ಕೊಡಿಸ್ದೆ. ಚಿಕಿತ್ಸೆ ಕೊಡಿಸಿದಾಗ ಅವ್ರು ಹೇಳಿದ್ರು, ಹೆಚ್ಚಿನ ಚಿಕಿತ್ಸೆ ಬೇಕು ಇದಕ್ಕೆ, ಇಲ್ಲಿ ಆಗಲ್ಲ, ಆಗ ಹಾಗಾಗಿ ನೀವು ತುಮಕೂರು ಜಿಲ್ಲಾಸ್ಪತ್ರೆಗೆ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ನಾವು ಅಲ್ಲಿ ಕರ್ಕೊಂಡೋದ್ವಿ. ಕರ್ಕೊಂಡೋದಾಗ ಸೋಮವಾರ ಸಾಯಂಕಾಲ ತನಕ ಚೆನ್ನಾಗೇ ಇದ್ದರು, ಚೆನ್ನಾಗಿದ್ದರು. ಆಮೇಲೆ ಮಂಗಳವಾರ ದಿನ ಸೋಮವಾರ ಸಾಯಂಕಾಲ ಎಂಟು ಗಂಟೆಗೆ ಸ್ವಲ್ಪ ವಾಮಿಟ್ ಆಯ್ತಂತೆ. ಆವಾಗ ನಮ್ಮ ದೊಡ್ಡಪ್ಪರು ಇದ್ರು, ನಾನಿರಲಿಲ್ಲ. ಆಮೇಲೆ ಮಂಗಳವಾರ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಅವರಿಗೆ ಸ್ವಲ್ಪ ಜಾಸ್ತಿ ವಾಮಿಟಾಗಿ ಸೀರಿಯಸ್ ಆಗಿ ಪ್ರಾಣ ಹೋಗಿದೆ. ಇದಕ್ಕೆಲ್ಲ ಕಾರಣ ಪೊಲೀಸ್ನವ್ರು ಬಂದು ಸೋಮವಾರ ದಿನ ಇಲ್ಲಿಂದ ಸಿದ್ಧಾರ್ಥದಿಂದ ಅಲ್ಲಿ ಕರ್ಕೊಂಡು ಹೋದಾಗ ಪೊಲೀಸ್ನವ್ರು ಬಂದಿದ್ದರು, ಎ ಎಸ್ ಐ ಅವ್ರು ಬಂದೆಲ್ಲ ಸ್ಟೇಟ್ಮೆಂಟ್ ತಗೊಂಡ್ರು. ನಾನು ಅಲ್ಲೇ ಇದ್ದೆ. ಅವರು ಅವ್ರು ಏನು ಹೇಳಿದ್ರು ಅದನ್ನೇ ಅವರು ಬರ್ಕೊಂತಿದ್ರು ಪೊಲೀಸವರು ಬರ್ಕೊಂಡ್ರು. ಮತ್ತು ಅವ್ರ ಕಡೆ ಸೈನ್ ಹಾಕ್ಸ್ಕೊಂಡಿದ್ದಾರೆ, ಎಲ್ಲ ಆಗಿದೆ. ಆಮೇಲೆ ಅದು ಬೆಳಿಗ್ಗೆ ಮಾ ಇದು ಮಂಗಳವಾರ ಅವ್ರು ಡೆತ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಪಿ ಡಿ ಒನೇ.
ನಿಮ್ಮ ಮೂಲ ಆರೋಪ ಪಿ ಡಿ ಒ ಮೇಲೆ.
ಹಾಂ, ಪಿ ಡಿ ಒ ಮೇಲೆ ಅವ್ರು ಹೇಳಿದ್ದಾರೆ.
ಇ ಒ ಮೇಡಮ್ ಬಂದಿದ್ದಾರೆ ಇವಾಗ.
ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದೇ ಸರ್, ನ್ಯಾಯ ಕೊಡಿಸಿ. ಬಡವ್ರ ಬಗ್ಗರಿಗೆ ಈ ಥರ ಎಲ್ಲ ಆ, ಈಗಾಗಿದೆ. ಈ ಪಿ ಡಿ ಒನ ಯಾವುದೇ ಕಾರಣಕ್ಕೂ ಬಂಧಿಸಬೇಕು, ಬಿಡಬಾರ್ದು, ಹಂಗೆ ಬಿಡಬಾರ್ದು. ಈ ಬಡ ಬಗ್ಗರಿಗೆ ನ್ಯಾಯ ಸಿಗಬೇಕು. ಅವರಿಂದಾಗಿ ತುಂಬ ಅನನುಕೂಲ ಆಗಿದೆ ಜನಗಳಿಗೆ. ಅದಕ್ಕೋಸ್ಕರ ನಮಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ ನಿಮ್ಮ ಮಾಧ್ಯಮ ಮೂಲಕ.
ಮೃತ ರಾಮಚಂದ್ರಯ್ಯ ಪಂಚಾಯಿತಿಯ ಗ್ರಂಥಾಲಯದಲ್ಲಿ ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಿದ್ರು. ಮೂರು ತಿಂಗಳಿಂದ ಗೀತಾಮಣಿ ಅವರು ರಾಮಚಂದ್ರಯ್ಯ ಅವರಿಗೆ ಸಂಬಳ ಕೊಟ್ಟಿರ್ಲಿಲ್ವಂತೆ. ಹಾಜರಾತಿ ತೋರಿಸಲು ಬಯೋಮೆಟ್ರಿಕ್ ನೀಡದೆ ತೊಂದರೆ ಕೊಡ್ತಾ ಇದ್ರು. ನೀವು ಕೆಲಸಕ್ಕೆ ಬರಬೇಡಿ ಅಂತಾನೂ ಹೇಳಿದ್ರಂತೆ. ಈ ಎಲ್ಲ ಕಾರಣದಿಂದ ಮನನೊಂದಂತಹ ರಾಮಚಂದ್ರರವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. PDO ವರ್ತನೆ ಖಂಡಿಸಿ ಹಾಗೂ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಎದುರು ಬೃಹತ್ ಪ್ರತಿಭಟನೆಯನ್ನೇ ನಡೆಸಿದ್ರು. ಇನ್ನು ಎಫ್ಐಆರ್ ದಾಖಲಾಗ್ತಿದ್ದಂತೆ PDO ಗೀತಾಮಣಿರವರು ಎಸ್ಕೇಪ್ ಆಗಿದ್ದಾರೆ. ಏನು ಮಾಡಿಲ್ಲ, ಏನು ತಪ್ಪಿಲ್ಲ ಅಂದ್ರೆ ಎಸ್ಕೇಪ್ ಆಗಿದ್ದು ಯಾಕೆ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ. ಇನ್ನು ಇಪ್ಪತ್ತೈದು ವರ್ಷಗಳಿಂದ ಗ್ರಂಥಪಾಲಕರಾಗಿ ಕೆಲಸ ಮಾಡ್ತಿದ್ದಂತಹ ರಾಮಚಂದ್ರಪ್ಪನವರು ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ರು. ಆದ್ರೆ ಕೂಡಲೇ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವ ರಾಮಚಂದ್ರಪ್ಪ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸುವಲ್ಲಿ ಎಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಭರವಸೆಯನ್ನ ನೀಡಿದ್ರು.
ಸೊ ಈ ದಿನ ನಮ್ಮ ಗ್ರಾಮ ಪಂಚಾಯಿತಿಯ ಗ್ರಂಥಪಾಲಕರು ಆ, ಸಾವನ್ನಪ್ಪಿದ್ದಾರೆ.
ಒಂದ್ ನಿಮಿಷ ಇರೋಣ.
ದುಃಖಕರ ಸಂಗತಿ. ಅವರು ಮನೆಯವರು ಮನವಿಯನ್ನು ಸಲ್ಲಿಸಿದ್ದಾರೆ. ಆ ಮನವಿಯನ್ನು ನಾವು ಕಾನೂನಾತ್ಮಕವಾಗಿ ಪರಿಗಣಿಸಿ ಮೇಲಾಧಿಕಾರಿಗಳಿಗೆ ಅದನ್ನು ಕಳಿಸಿ ಕಾನೂನಾತ್ಮಕವಾಗಿ ಏನು ಪರಿಹಾರ ಕೊಡಿಸ್ಬೋದು ಆ ಕೊಡಿಸುವಲ್ಲಿ ನಾವು ತಾಲೂಕು ಪಂಚಾಯಿತಿಯಿಂದ ತುರ್ತಾಗಿ ಅಗತ್ಯ ಕ್ರಮ ವಹಿಸ್ತೀವಿ ಅಂತ ಹೇಳಿ. Thank you.